ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸಾಮೂಹಿಕ ಶ್ರೀ ವರಮಹಾಲಕ್ಷ್ಮಿ ವ್ರತ ಪೂಜೆ ಮಡಿಕೇರಿಯ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಸಭಾಭವನದಲ್ಲಿ ಜರುಗಿತು. ರಾಜರ್ಷಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಹೇಮಾವತಿ ಹೆಗಡೆ ಕೃಪಾಶೀರ್ವಾದದೊಂದಿಗೆ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜಾ ಸಮಿತಿ, ತ್ಯಾಗರಾಜನಗರ ಮತ್ತು ಸುಬ್ರಹ್ಮಣ್ಯ ನಗರ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಸಹಯೋಗದಲ್ಲಿ ಪೂಜಾ ಕಾರ್ಯಕ್ರಮ ನಡೆಯಿತು. ಶಾಸಕ ಮಂತರ್ಗೌಡ ಪಾಲ್ಗೊಂಡು ಪ್ರಾರ್ಥನೆ ಸಲ್ಲಿಸಿದರು. ಬಳಿಕ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಮಂತರ್, ಮನುಷ್ಯನ ಆರ್ಥಿಕ ಪರಿಸ್ಥಿತಿ ಸರಿಯಿದ್ದರೆ ಆರೋಗ್ಯ ಹದಗೆಟ್ಟಿರುತ್ತದೆ, ಆರೋಗ್ಯ ಚೆನ್ನಾಗಿದ್ದರೆ ಹಣಕಾಸಿನ ಸಮಸ್ಯೆ ಇರುತ್ತದೆ. ಆದ್ರಿಂದ ಇರುವುದರಲ್ಲೇ ಸಂತೋಷ ಪಡಬೇಕು. ದೇವರು ಎಲ್ಲವನ್ನೂ ಸಮಾನವಾಗಿ ಕರುಣಿಸಲ್ಲ. ಜೀವನದಲ್ಲಿ ಕಷ್ಟ ಸುಖ ಇದ್ದೇ ಇರುತ್ತದೆ. ದೇವರನ್ನು ಸದಾ ಭಕ್ತಿಯಿಂದ ಪೂಜಿಸಿ ಪ್ರಾರ್ಥಿಸಬೇಕೆಂದು ಹೇಳಿದರು.
ವರಮಹಾಲಕ್ಷ್ಮಿ ಅಂತಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿ ಒಂದು ರೀತಿಲಿ ಹೆಚ್ಚಿನ ಮಾಡಕ್ಕೆ ಒಂದು ನಾವು ದೇವರಿಗೆ ಕರೆಕ್ಟ್ ಅಲ್ವಾ? ಆ? ಅದು ಒಂದು ಹೆಚ್ಚಿನ ಸಂಖ್ಯೆ. ಮಾತ್ರ ಸಮಸ್ಯೆ ಏನು ಅಂತ ಅಂತಂದ್ರೆ, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಆರೋಗ್ಯ ಹಾಳು ಮಾಡ್ಕೋತೀವಿ. ಆರೋಗ್ಯ ಚೆನ್ನಾಗಿದ್ರೆ ದುಡ್ಡಿನ ವ್ಯವಸ್ಥೆ ಕಡಿಮೆ ಆಗಿರ್ತದೆ. ನೀವ್ ಹೇಳ್ದಂಗೆ ದೇವರು ಎಲ್ಲಾನು ಒಂದಾಗಿ ಕೊಡೋಕ್ಕೆ ಅವಕಾಶ ಮಾಡೋದಿಲ್ಲ ಎಲ್ಲರಿಗೂ. ಇಲ್ಲಾಂದ್ರೆ ನಾವೆಲ್ಲರೂ ದೇವ್ರುಗಳಾಗ್ತಿದ್ದೋ. ಒಂದು ಜಾಸ್ತಿ ಇರ್ತದೆ ಒಂದೊಂದ್ಸಲಿ, ಒಂದು ಕಡಿಮೆ ಇರ್ತದೆ. ಮಾತ್ರ ನನಗೆ ಗೊತ್ತಿರಂಗೆ ನಾವ್ ಹೆಂಗೆ ಇರೋದ್ರಲ್ಲಿ ಖುಷಿ ಪಡಿಸ್ಕೋಬೇಕು ಅಂತ ಅದು ನಾವು ಬ್ಯಾಲೆನ್ಸ್ ಕಲಿಬೇಕಾಗುತ್ತೆ ನಮ್ಮ ಜೀವನದಲ್ಲಿ. ಏನಾಗುತ್ತೆ ಅಂತಂದ್ರೆ, ಪಕ್ಕದ ಮನೇಲಿ ಏನೇನೋ ಹಬ್ಬಗಳು ಚೆನ್ನಾಗಿ ಮಾಡ್ತಾ ಇರ್ತಾರೆ, ಒಳ್ಳೆ ರೀತಿಯಲ್ಲಿ ಮನೆ ಕಟ್ತಾ ಇರ್ತಾರೆ, ಮಾತ್ರ ಒಳಗಡೆ ಏನೇನೋ ಸಮಸ್ಯೆ ಆಗ್ತಾ ಇರ್ಬೋದು ಮನೆಯೊಳಗೆ, ಅದು ನಮ್ಗೆ ಗೊತ್ತಿರಲ್ಲ. ಮತ್ತೆ ಹೊರಗಡೆ ಕಾಣಕ್ಕೆ ನೋಡಕ್ಕೆ ಚೆನ್ನಾಗಿರ್ಬೋದು, ಗಟ್ಟುಮುಟ್ಟಿಯಾಗಿರ್ಬೋದು, ದಪ್ಪ ದಪ್ಪ ಆಗಿರ್ಬೋದು, ಮಾತ್ರ ಒಳಗಡೆಲಿ ಏನೇನ್ ಕಾಯಿಲೆಗಳು ಇರ್ತವೋ, ಯಾವ ಯಾವ ರೀತಿಯಲ್ಲಿ ಸಮಸ್ಯೆ ಇರ್ತವೋ ನಮ್ಗೆ ಗೊತ್ತಾಗೋದಿಲ್ಲ. ಮಾತ್ರ ಈ ತರದ ಸ- ಕಾರ್ಯಕ್ರಮಗಳಲ್ಲಿ ನಾವು ನೀವು ಹೇಳ್ದಂಗೆ ದೇವರಿಗೆ ಒಂದು ಒಂದ್ ರೀತಿಲಿ ಆಶೀರ್ವಾದ ಪಡ್ಕೊಳ್ಳೋಂಥ ಸಂದರ್ಭದಲ್ಲಿ ಅಕ್ಕಪಕ್ಕದವ್ರದ್ದು ಯಾವ ರೀತಿಲಿ ಅವ್ರೆ ಅಂತ ನಾವು ಒಂದ್ ರೀತಿಲಿ ಸಹಾಯ ಮಾಡ್ಕೊಂಡು ಬರಕ್ಕೆ ಒಂದು ಅವಕಾಶ ಮಾಡಬೇಕು. ಅದ್ರ ರೀತಿಲಿ ನಮ್ಮ ಧರ್ಮಸ್ಥಳ ಸಂಘದವರು ಹಲವಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಒಬ್ಬ ಮಂಜುನಾಥ ಸ್ವಾಮಿಯ ಭಕ್ತಾನೆ ಅಂತ ಹೇಳ್ತಾ.
ಇದೇ ಸಂದರ್ಭ ಸಮಿತಿ ವತಿಯಿಂದ ಶಾಸಕ ಮಂತರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತೆ ಡಾಕ್ಟರ್ ರಾಣಿ ಮಾಚಯ್ಯ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ನ ಜಿಲ್ಲಾ ನಿರ್ದೇಶಕಿ ಲೀಲಾವತಿ, ಯೋಜನಾಧಿಕಾರಿ ಪುರುಷೋತ್ತಮ್, ಸಮಿತಿಯ ಪ್ರಮುಖರಾದ ಟಿಕೆ ಸುಧೀರ್, ಟಿಎಂ ಅಯ್ಯಪ್ಪ, ಲೀಲಾ ಶೇಷಮ್ಮ ಮತ್ತಿತರರು ಇದ್ದರು.